ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ತಾರೆ. ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ.
ಸ್ವಲ್ಪ ನೋಡ್ಕೊಂಡ್ ಮಾತಾಡೋದ್ ಕಲಿಯಮ್ಮ ಸಿನಿಮಾ ನಟಿ ಶ್ರುತಿ ಅವ್ರೆ. ದಾರಿ ತಪ್ಪೋರು ದುಡ್ಕೊಂಡ್ ತಿನ್ನೋ ಮಹಿಳೆಯರಲ್ಲ. ಮೂರೊತ್ತು ಮೇಕಪ್ ಮಾಡ್ಕೊಂಡು ಮೂರ್ ಮೂರ್ ಗಂಡ್ರ ಜೊತೆಗೆ ಜೀವನ ಮಾಡ್ತಾರಲ್ಲ ಅಂತರ್ಗೆ ಅದು ಅವ್ರಿಗ್ ಗೊತ್ತಿರ್ತ, ಅವ್ರ ದಾರಿ ತಪ್ಪೋರು, ನಾವಲ್ಲ. ನಾವೇನಿದ್ರು ದೇವಸ್ಥಾನಕ್ ಹೋಗೋದು ಗೊತ್ತು, ನಾವ್ ಹೆಂಗ್ ಬಸ್ನಾಗ ಸೇಫ್ ಆಗಿ ಬರೋದು ಗೊತ್ತು. ಮುದುಕ್ಯಾರು ಇರ್ತಾರ, ಯುವ ಯುವತಿಯರು ಇರ್ತಾರ, ಅರ್ಯದ ಮಕ್ಳು ಇರ್ತಾರ. ದಾರಿ ತಪ್ಸಾಕ್ರಿ ಆಕಿ. ದಾರಿ ತಪ್ಪೋರ್ ನಾವಲ್ಲ, ದಾರಿ ತಪ್ಸ ಹೆಣ್ಣು ಹಾಕಿ ನೋಡ್ರಿ. ಮೂರ್ ಮೂರ್ ಗಂಡ್ರ ಜೊತೆ ಜೀವನ ಮಾಡಿದಾರ್ರಿ ಅವ್ರು. ನಮ್ಮಂತ ಗಂಡ್ರ ಜೊತೆ ಜೀವನ ಮಾಡಾರ. ನಾವ್ ಗಂಡ್ರ ಜೊತೆ ಒಬ್ಬರ ಜೊತೆ ಜೀವನ ಮಾಡ್ತೀವಿ ನಾವು, ನಮಗ್ ಬೆಲೆ ಐತಿ. ಅಂತ ಸಿನಿಮಾ ನಟಿಯರ್ಗೆಲ್ಲ ಅವ್ರಿಗೇನ್ ಗೊತ್ತ್ರಿ? ಎಸ್ ಸಿ ಕಾರ್ನ್ಯಾಗೆಲ್ಲ ಅಡ್ಡಾಡೋದಲ್ರಿ, ಪೋಸ್ ಕೊಟ್ಟಂಗ ಅಲ್ರಿ. ನಾವ್ ಬಸ್ನಾಗ ಎದಕ್ ಹೋಗ್ತೀವ್ರಿ? ನಮ್ ಕಷ್ಟ ಅಂತ ಈ ದವಾಖಾನಿಗೆ ಅಂತ ಹೋಗಿರ್ತೀವಿ, ನಮ್ ಕಷ್ಟ ರೀ ಅದು. ತಿಳೋದ್ ಮಾತಾಡ್ ನೀನ್. ತಿಳೋದ್ ಏನ್ ಮಾತಾಡ್ತಿ ಅಂದ್ರ ಇನ್ನೊಬ್ರು ಬ- ನಿನ್ ತಾಯಿನೂ ಅದಾಳ, ನಿನ್ ತಾಯಿನೂ ಹೋಗಿರ್ತಾಳ, ನಿನ್ ತಾಯಿನೂ ಅದೇ ತರನ ತಿಳ್ಕೊಬೇಕಾ? ನಿನ್ ತಾಯಿನೂ ದಾರಿ ತಪ್ಪ್ಯಾಳ, ನೀ ತಪ್ಪಿದಿ, ನಾವ್ ತಪ್ಪಿಲ್ಲ. ನೀನು ನಿನಗ್ ಸಿನಿಮಾ ಮಾಡಕ್ ಅಷ್ಟ ಲಾಯಕ್ ನೀನ. ನಮ್ಮ ಬಡ ಬಡವ್ರದ್ ಎರಡ್ ಸಾವಿರ ರೂಪಾಯಿ ಹಾಕ್ತಾನ, ನಾವ್ ಅದರಿಂದ ನಮ್ ಜೀವನ, ನಾವು ಟಿವಿ ಪುಟ್ಟಿ ಜೊತೆಗೆ ನಾವ್ ಅಡ್ಗೆ ಮಾಡ್ಲಿಕ್ಕೆ ಬಂಗಾರ ಬೆಳ್ಳಿ ತೋರ್ಸ್ಕೊಂಡಾರ ಆರಾಮಿಲ್ದಾರೆ. ಎಷ್ಟೊಂದ್ ಜನಕ್ಕ ಸಾಲ್ಕ ಇವತ್ ಮನಿಗೆ ಎಷ್ಟೊಂದ್ ಹೆಲ್ಪ್ ಆಗೇತ್ರಿ, ನಿಮಗೇನ್ ಗೊತ್ತ್ರಿ? ಗಂಡುಳಾರು ಇರ್ತಾರ, ದೇವದಾಸಿ ತಾಯಂದ್ರು ಇರ್ತಾರ. ನೀವ್ ಮಾಡ್ತೀರಿ, ದೇವದಾಸಿ ತಾಯಂದ್ರಿಗೆ ಬೆಲೆ ಐತಿ, ನಿನಗೆಲ್ಲ ಐತಿ? ಮೂರ್ ಗಂಡ್ರಗ ಕೈ ಕೊಟ್ಟಿ. ನಿನ್ ಸಿನಿಮಾ ನೋಡಿ ಕಣ್ಣೀರ್ ಹಾಕಿವ್ ನಾವ. ಅದನ್ನ ಅರ್ಥ ಮಾಡ್ಕೆ, ಒಂದ್ ಹೆಣ್ಣಾಗಿ ಯಾವ ತರ ಇದು ಮಾಡ್ಬೇಕು, ಯಾವ ತರ ಇಲ್ಲ ಅನ್ನೋದ್ ಅರ್ಥ ಮಾಡ್ಕೆ ಸ್ವಲ್ಪ ನೀನ್.
ಯಾರನ್ನ ಕೇಳೋದು ಸರ್? ಟೈಮಿಗೆ ಸರಿ ಬಸ್ ಬಿಟ್ಟಿದ್ದೀರಾ ಅಂತ ಹೇಳ್ತೀರಿ. ಎಲ್ಲುಂಟು ಸರ್ ಟೈಮಿಂಗು? ನಾವು ಆರು ಗಂಟೆ ಆರು ಗಂಟೆ ನಾವು ನಡಿಬೇಕು ಎಳಬೇಲಿಂದ ಒಳಗೆ ಬರ್ಬೇಕಾದ್ರೆ. ಅಲ್ಲಿ ನಮಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್. ನಾವು ಆರ್ಜಿ ಬಸ್ ಸ್ಟ್ಯಾಂಡ್ ಅಲ್ಲಿ ಶನೇಶ್ವರ ಮೂರ್ತಿಯಲ್ಲಿ ಇದೇ ಮಳೆಯಲ್ಲಿ ನಿಂತ್ಕೋಬೇಕು. ಮಳೆಗಾಲ ಬಂದಾಗ ಬಸ್ ಹತ್ತಿದ್ರೆ ಬಸ್ ಕೂಡ ಸೋತದೆ. ಬಸ್ಸಲ್ಲಿ ಕೊಡೆ ಹಾಕಿ ಕೂರುದ, ಬಸ್ ಕೂಡ ಸರಿ ಇಲ್ಲ ಸರ್. ಒಂದೇ ಬಸ್ ಇರುವುದು ಎಂಟು ಗಂಟೆಗೆ ಒಂದು ಬಸ್ಸು, ಅದಾದ್ಮೇಲೆ ಇರುವುದು ಒಂಬತ್ತು ಕಾಲಿಗೆ, ಒಂಬತ್ತು ಗಂಟೆ ಹತ್ತು ಗಂಟೆಗೆ. ಅದು ಪ್ರೈವೇಟ್ ಕೂಡ, ಅದು ಪ್ರೈವೇಟ್. ಪಾಸ್ ಮಾಡಿಸಿದವರು ಏನ್ ಮಾಡ್ಬೇಕು ನಾವು? ನಾನು ಹೆಣ್ಣು ಹೌದು, ನನಗೆ ಫ್ರೀ ಬಸ್ ಉಂಟು ಅಂತ ಹೇಳ್ಬೋದು ಸರ್ ನೀವು. ಆದ್ರೆ ನಾವು ಮೊದಲು ಪಿ ಯುಗೆ ಹೋಗ್ಬೇಕಾದ್ರೆ ನಾವು ಪಾಸ್ ಮಾಡಿ ಹೋಗಿದ್ದೇವೆ ಸರ್. ನಮಗೆ ಫ್ರೀ ಬಸ್ ಫೆಸಿಲಿಟಿ ಬೇಡ ಬೇಡ ಬೇಗ. ಯಾರಿಗಾದ್ರೂ ಹೆಣ್ಮಕ್ಳಿಗೆ ಫ್ರೀ ಬಸ್ ಫೆಸಿಲಿಟಿ ಬೇಕಾ? ಬೇಡ. ಬೇಕಾ? ಬೇಡ. ಬೇಡ ಸರ್. ನಾವು ಹೇಳ್ತೇವೆ, ನಮ್ಗೆ ಬೇಡ. ನಮ್ಗೆ ವಿದ್ಯೆ ಬೇಕು ಸರ್, ನಮ್ಗೆ ವಿದ್ಯೆ ಬೇಕು. ನಾವು ಕಾಲೇಜಿಗೆ ಹತ್ತುವರೆಗೆ ಹೋದ್ರೆ ನಮ್ಮನ್ನು ಸೇರಿಸುವುದಿಲ್ಲ, ಗೇಟ್ ಬಾಗಿಲು ತೆಗೆಯುವುದಿಲ್ಲ, ವಾಚ್ಮನ್ ಒಳಗೆ ಬಿಡುವುದಿಲ್ಲ ಸರ್. ಇದಕ್ಕೆ ಯಾರು ಸರ್ ನ್ಯಾಯ?
ಕೊಡುದು? ನೀವು ಹೇಳ್ತೀರಿ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಎಲ್ಲಿ ನೋಡಿದ್ರು ಗ್ಯಾರಂಟಿದೆ ಸುದ್ದಿ. ಸರ್ಕಾರ ಬರಲಿಕ್ಕಿಂತ ಮುಂಚೆ ಕಾಂಗ್ರೆಸ್ ಪಕ್ಷದವರು ಏನು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು, ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಇವೆಲ್ಲವೂ ಸಹ ಇವರು ಅನ್ನಭಾಗ್ಯ ಇರ್ಬೋದು, ಎಲ್ಲವೂ ಸಹ ಇವರು ಅಧಿಕಾರಕ್ಕೆ ಬಂದ ತಕ್ಷಣ ಮಾಡಿದ್ರು. ಇವತ್ತಿಗೂ ಗೃಹ ಜ್ಯೋತಿ ನಿಂತಿಲ್ಲ, ಗೃಹಲಕ್ಷ್ಮಿ ನಿಂತಿಲ್ಲ, ಶಕ್ತಿ ಯೋಜನೆ ನಿಂತಿಲ್ಲ, ಅನ್ನಭಾಗ್ಯ ನಿಂತಿಲ್ಲ, ಎಲ್ಲವೂ ಬರ್ತಾ ಇದೆ. ಸ್ವಲ್ಪ ಡಿಲೇ ಆಗ್ತಾ ಇದೆ. ಶಕ್ತಿ ಯೋಜನೆ ಅಡಿನಲ್ಲಿ ಹೆಣ್ಣು ಮಕ್ಕಳು ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಸಮಯದಲ್ಲಿ ಸಿನಿಮಾ ನಟಿ ಶ್ರುತಿ ಅವರು ಹೇಳ್ತಾರೆ, ಶಕ್ತಿ ಯೋಜನೆಯಿಂದ ಹೆಣ್ಣು ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಹೆಣ್ಣು ಮಕ್ಕಳು ಎಲ್ಲಂದ್ರೆ ಅಲ್ಲಿ ಹೋಗ್ತಾ ಇದ್ದಾರೆ, ಗಂಡಂದ್ರೆ ಗೊಳೋ ಅಂತ ಅಳ್ತಾ ಇದ್ದಾರೆ ಅಂತೇಳಿ ಶ್ರುತಿ ಅವರು ವೇದಿಕೆ ಮೇಲೆ ಹೇಳಿದ್ರು, ತಾರಾ ಅವರು ಹೇಳಿದ್ರು. ಇದಕ್ಕೆ ಸರಿಯಾಗಿ ಒಬ್ಬ ಹೆಣ್ಣು ಮಗಳು ಉತ್ತರ ಕೊಟ್ಟಿದ್ರು. ಈ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಡೇ ಒನ್ನಿಂದ ಪ್ರತಿಪಕ್ಷಗಳಾಗಿ ಕೂತಿರುವಂತಹ ಜೆ ಡಿ ಎಸ್ ಮತ್ತು ಬಿಜೆಪಿಯವರು ಇದರ ಬಗ್ಗೆ ಕೊಂಕು ನುಡಿಗಳನ್ನ ಹೇಳ್ತಾನೆ ಇದ್ದಾರೆ, ಇದರ ಬಗ್ಗೆ ಜನರಿಗೆ ಹೇಳ್ತಾನೆ ಇದ್ದಾರೆ. ಆದರೆ ಈ ಗ್ಯಾರಂಟಿಗಳು ಯಾವುದೂ ನಿಂತಿಲ್ಲ. ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಕೇಂದ್ರ ಸರ್ಕಾರದವರು ಗ್ಯಾರಂಟಿಗಳನ್ನ ಹೇಳಿದ್ರು. ಅವ್ರು ಹೇಳಿದ್ರು ಅಂತೇಳಿ ಭಾರತೀಯ ಜನತಾ ಪಕ್ಷ ಎನ್ ಡಿ ಎನವರು ಗ್ಯಾರಂಟಿಗಳನ್ನ ಹೇಳಿದ್ರು. ಹರಿಯಾಣದಲ್ಲಿ ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಮಾಡಿದ್ರು, ಇವರು ಗ್ಯಾರಂಟಿಗಳನ್ನ ಮಾಡಿದ್ರು, ಅವರು ಗ್ಯಾರಂಟಿಗಳನ್ನ ಮಾಡಿದ್ರು. ಅಷ್ಟಕ್ಕೂ ಈ ಗ್ಯಾರಂಟಿಯ ಹಣ ಏನು ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇದ್ದಾರೆ, ಗೃಹ ಜ್ಯೋತಿ ಕೊಡ್ತಾ ಇದ್ದಾರಲ್ಲ, ಯಾರು ದುಡ್ಡು ಕೊಡ್ತಾ ಇದ್ದಾರೆ? ಬಡ್ಜೆಟ್ ನಲ್ಲಿ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಎತ್ತಿಟ್ಟಿದ್ದಾರೆ. ಆ ಐವತ್ತೈದು ಸಾವಿರ ಕೋಟಿ ರೂಪಾಯಿ ಜನ ತೆರಿಗೆ ಕಟ್ಟದ ಕಟ್ತಾ ಇರುವಂತವರಿಗೆ ವಾಪಸ್ ಕೊಡ್ತಾ ಇದ್ದಾರೆ. ಇದನ್ನ ದೊಡ್ಡದಾಗಿ ಬಿಂಬಿಸಿ, ಇದನ್ನ ದೊಡ್ಡದಾಗಿ ಮಾಡಿ ನಮ್ಮ ಮಾಧ್ಯಮಗಳಿಗೆ ಬೇರೆ ಸುದ್ದಿಯೇ ಇಲ್ಲ ಅನ್ನೋ ರೀತಿಯಲ್ಲಿ ಇದನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಆಶ್ಚರ್ಯ ಏನ್ ಗೊತ್ತೇನು? ನಮ್ಮ ದೇಶದ ಪ್ರಧಾನ ಮಂತ್ರಿಗಳು ಟ್ವೀಟ್ ಮಾಡ್ತಾರೆ, ರವಿಶಂಕರ್ ಪ್ರಸಾದ್ ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ ಗ್ಯಾರಂಟಿಗಳ ಬಗ್ಗೆ. ಯಾಕೆ ಗೊತ್ತಾ? ಮಹಾರಾಷ್ಟ್ರದಲ್ಲಿ ಚುನಾವಣೆ ಇದೆಯಲ್ಲ, ಜಾರ್ಖಂಡ್ನಲ್ಲಿ ಚುನಾವಣೆ ಇದೆಯಲ್ಲ, ಇದರ ಪ್ರಚಾರಕ್ಕೋಸ್ಕರವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ ಗ್ಯಾರಂಟಿಗಳನ್ನ ನಿಲ್ಲಿಸ್ತಾರೆ ಅಂತೇಳಿ. ಇವರು ಸುದ್ದಿಗೋಷ್ಠಿ ಮಾಡ್ತಾರೆ, ಟ್ವೀಟ್ ಮಾಡ್ತಾರೆ. ನಮ್ಮ ಪ್ರಧಾನಮಂತ್ರಿಗಳಿಗೆ ಎಷ್ಟು ಚೆನ್ನಾಗಿ ಈ ವಿಚಾರ ಹೋಗಿದೆ. ದೇಶದ ಸಮಸ್ಯೆಗಳ ಬಗ್ಗೆ ಗೊತ್ತಿಲ್ಲ ಅವರಿಗೆ. ಡಾಲರ್ನ ಬೆಲೆ, ಭಾರತೀಯ ರೂಪಾಯಿ ಡಾಲರ್ನ ಬೆಲೆ ಮುಗ್ಗರಿಸಿ ಬೀಳ್ತಾ ಇದೆ, ಇದರ ಬಗ್ಗೆ ಮಾತನಾಡೋದಿಲ್ಲ. ವಿದೇಶಿ ಸಾಲ ಇನ್ನೂರು ಲಕ್ಷ ಕೋಟಿಗೆ ಏರ್ತಾ ಇದೆ, ಇದರ ಬಗ್ಗೆ ಜನರಿಗೆ ಮಾತನಾಡೋದಿಲ್ಲ.
ಇವತ್ತು ಉದ್ಯೋಗ ನಿರುದ್ಯೋಗ ಸಮಸ್ಯೆ ಎಷ್ಟೊಂದು ಕಾಡ್ತಾ ಇದೆ, ಇದ್ರ ಬಗ್ಗೆ ಪ್ರಧಾನಮಂತ್ರಿಗಳು ಮಾತಾಡೋದಿಲ್ಲ. ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೀವಿ ಅಂತ ಹೇಳಿದಂತ ಇದೇ ಪ್ರಧಾನಮಂತ್ರಿಗಳು ಹತ್ತು ವರ್ಷ ಆರು ತಿಂಗಳಾಗಿದೆ, ಬಾಯಿ ತೆರಿತಾ ಇಲ್ಲ. ವಿದೇಶದಲ್ಲಿರುವಂತ ಕಪ್ಪು ಹಣ ಕಂಪ್ಲೀಟ್ ಆಗಿ ವೈಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ನಮ್ಮ ಪ್ರಧಾನಮಂತ್ರಿಗಳು ಎಷ್ಟು ಚೆನ್ನಾಗಿ ನಮ್ಮ ಮಾಧ್ಯಮಗಳು ಇದನ್ನ ಪ್ರಚಾರ ಕೊಡ್ತಾ ಇದ್ದಾವೆ ಅಂತಂದ್ರೆ, ಇನ್ನೂ ಸಹ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಾ? ಇನ್ನೂ ಸಹ ಯಾರದ್ದೋ ಅಂಕೆನಲ್ಲಿದ್ದೀವಿ, ಯಾರದ್ದೋ ಯಾರೋ ಯಾರನ್ನೋ ಓಲೈಸೋದಕ್ಕೋಸ್ಕರ ಇದ್ದೀವಿ ಅನ್ನಿಸ್ತಾ ಇಲ್ವಾ? ಇವತ್ತು ಹೆಣ್ಣು ಮಕ್ಕಳನ್ನ ಕೇಳಿ ನೀವು, ಒಂದಷ್ಟು ಜನ ಹೇಳ್ತಾರೆ, ಒಂದು ಹೆಣ್ಣು ಮಗಳು ಮಾತನಾಡಿರುವಂತ ವಿಡಿಯೋ ನೋಡ್ರಿ, ನಮಗೆ ಶಾಲೆಗೆ ಸರಿಯಾಗಿ ಬಸ್ ಬರ್ತಾ ಇಲ್ಲ, ನಮಗೆ ಫ್ರೀ ಬಸ್ ಬೇಡ ಅಂತೇಳಿ ಒಂದು ಸಣ್ಣ ಹೆಣ್ಣುಮಗಳು ಹೇಳ್ತಾಳೆ. ಆದ್ರೆ ಈ ಶಕ್ತಿ ಯೋಜನೆಯಿಂದ, ಗೃಹಲಕ್ಷ್ಮಿ ಯೋಜನೆಯಿಂದ ಬಹಳಷ್ಟು ಜನಕ್ಕೆ ಬಹಳಷ್ಟು ಅನುಕೂಲ ಆಗಿದೆ, ಬಹಳಷ್ಟು ಅನುಕೂಲ ಆಗಿದೆ. ಹೆಣ್ಣು ಮಕ್ಕಳ ಕೈನಲ್ಲಿ ಹಣ ಸೇರ್ತಾ ಇದೆ, ಖರ್ಚು ಮಾಡ್ತಾ ಇದ್ದಾರೆ. ಇವತ್ತು ಒಂದು ವರದಿಯಲ್ಲಿ ನಾವು ನೋಡಿದ್ವಿ, ಕರ್ನಾಟಕದ ಜಿ ಡಿ ಪಿ ಕೇಂದ್ರ ಸರ್ಕಾರಕ್ಕಿಂತ ಉತ್ತಮ ಮಟ್ಟದಲ್ಲಿ ಹೋಗಿದೆ ಅಂತೇಳಿ. ಸರಿ ಅನ್ನೋದನ್ನ ಸರಿ ಅಂತ ಹೇಳೋಣ, ತಪ್ಪನ್ನ ತಪ್ಪು ಅಂತ ಹೇಳೋಣ. ಆದ್ರೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಇದೆ ಅಂದ್ರೆ, ಅದಕ್ಕೆ ಅಧಿಕಾರ ಕೊಟ್ಟಿದ್ದಾರೆ, ನೂರ ಮೂವತ್ತಾರು ಸ್ಥಾನಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಅದನ್ನ ನಡೆಸೋದಕ್ಕೆ ಸಹ ವಿಫಲರಾಗ್ತಾ ಇದ್ದಾರೆ ಇವರು. ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಕೂಡ ಅವಶ್ಯಕತೆ ಇರಲಿಲ್ಲ. ಒಂದಷ್ಟು ಜನ ಭಾರತೀಯ ಜನತಾ ಪಕ್ಷದವರು, ಒಂದಷ್ಟು ಜನ ಜೆ ಡಿ ಎಸ್ನವರು ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾರೆ, ಗೃಹಲಕ್ಷ್ಮಿ ಬಗ್ಗೆ ಮಾತಾಡ್ತಾರೆ, ಶಕ್ತಿ ಯೋಜನೆ ಬಗ್ಗೆ ಮಾತಾಡ್ತಾರೆ. ಹಾಗಾದ್ರೆ ವಾಪಸ್ ಕೊಟ್ಬಿಡ್ಲಿ ಅವರು, ಕೊಡೋದಿಲ್ಲ. ಚುನಾವಣೆಗಳಿಗೆ ಏನ್ ಬೇಕು ಅದು ಮಾತಾಡ್ತಾ ಇದ್ದಾರೆ. ಜನರನ್ನ ಮೂರ್ಖರನ್ನಾಗಿ ಮಾಡ್ತಾರೆ, ಜನರು ಮೂರ್ಖರಾಗೇ ಇದ್ದಾರೆ. ಜೊತೆಗೆ ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಮಾರ್ಕೊಂಡಿರೋದ್ರಿಂದ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಜನರಿಗೆ ತಿಳಿಸುವಂತದ್ದು ಒಳ್ಳೆಯದು ಹೋಗ್ತಾ ಇಲ್ಲ, ಕೆಟ್ಟದನ್ನ ಬೇಗ ಕಳಿಸ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ. ಕೆಟ್ಟದನ್ನ ಬೇಗ ಜನರು ತಿಳ್ಕೊಳ್ತಾ ಇದ್ದಾರೆ, ಒಳ್ಳೇದನ್ನ ಯಾವುದೂ ತಿಳ್ಕೊಳ್ತಾ ಇಲ್ಲ. ನಿಂತಿಲ್ವಲ್ಲ, ಒಂದು ವರ್ಷ ಮೂರ್ ನಾಲ್ಕು ತಿಂಗಳಾಗಿದೆಯಲ್ಲ, ಬರ್ತಾ ಇದೆಯಲ್ಲ, ಇವತ್ತು ಬರ್ತಾ ಇದೆ. ಗೃಹಲಕ್ಷ್ಮಿದು ಒಂದ್ ತಿಂಗಳು ಸ್ವಲ್ಪ ತಡವಾಗಿ ಬರ್ತಾ ಇದ್ರು ಸಹ ಬರ್ತಾ ಇದೆ. ನಾವು ಕ್ರಾಸ್ ಚೆಕ್ ಮಾಡಿದೀವಿ, ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ನಾವು ಕ್ರಾಸ್ ಚೆಕ್ ಮಾಡಿದೀವಿ. ಅನ್ನಭಾಗ್ಯದ ದುಡ್ಡು ಬರ್ತಾ ಇದೆ, ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ, ಗೃಹ ಜ್ಯೋತಿ ಲೈಟ್ ಬಿಲ್ ಕಟ್ತಾ ಇಲ್ಲ, ಇಲ್ಲಿ ಎಲ್ಲವೂ ಬರ್ತಾ ಇದೆ. ಇವರು ಸ್ಟಾಪ್ ಮಾಡ್ಬಿಡ್ತಾರೆ, ಸ್ಟಾಪ್ ಮಾಡ್ಬಿಡ್ತಾರೆ. ಸ್ಟಾಪ್ ಮಾಡಬೇಕು ಅಂತ ಮನಸ್ಸಿನಲ್ಲಿ ಅನಿಸಿದ್ರೂ ಸಹ ಇವರು ಇದನ್ನ ವಿಚಾರವನ್ನ ಎತ್ತಿ ಅದು ಮುಂದುವರಿಯೋ ತರ ಮಾಡ್ತಾ ಇದ್ದಾರೆ. ಇದು ನಮ್ಮ ರಾಜ್ಯದಲ್ಲಿ ಏನು ನಡೆದಂತಹ ಒಂದು ಗ್ಯಾರಂಟಿ ಏನಿತ್ತಲ್ಲ, ಇದನ್ನ ಭಾರತೀಯ ಜನತಾ ಪಕ್ಷದವರು ಅಳವಡಿಸ್ಕೊಂಡಿದ್ದಾರೆ, ಇವತ್ತು ಅಳವಡಿಸ್ಕೊಂಡಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಇವರು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ.
ಇವತ್ತು ನರೇಂದ್ರ ಮೋದಿಯವರು ಹೇಳಿದಂತ ಒಂದೇ ಒಂದು ಮಾತನ್ನ ಇವತ್ತು ನಡೆಸ್ಕೊಟ್ಟಿದಾರ? ಅದರ ಬಗ್ಗೆ ಯಾವ ಮಾಧ್ಯಮಗಳು ಮಾತಾಡೋದಿಲ್ಲ, ಯಾವ ಮಾಧ್ಯಮಗಳು ಮಾತಾಡೋದಿಲ್ಲ. ಆಡಳಿತ ಮಾಡ ಮಾಡ್ರಿ ಅಂತೇಳಿ ಕೊಟ್ಟಂತ ನೂರ ಮೂವತ್ತಾರು ಸ್ಥಾನಗಳು ಕೊಟ್ಟಿರುವಂತ ಕಾಂಗ್ರೆಸ್ ಪಕ್ಷಕ್ಕೂ ನಾವೇನ್ ಮಾಡ್ತಾ ಇದ್ದೀವಿ, ನಾವೇನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಅವರು ಸಹ ಹಗರಣಗಳಲ್ಲಿ ಸಿಗಾಕೊಳ್ತಾ ಇದ್ದಾರೆ. ಒಬ್ಬ ಶಾಸಕನನ್ನ ಏಳು ವರ್ಷಗಳ ಕಾಲ ಜೈಲಿಗೆ ಹಾಕ್ತಾರೆ ಸತೀಶ್ ಸೈಲ್. ಮುಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಎಲ್ಲವೂ ಸಹ ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಒಂದು ವರ್ಷ ಮೂರು ತಿಂಗಳಿಗೆ ಬರ್ತಾ ಇದೆ. ಎಚ್ಚರಿಕೆಯಿಂದ ಮಾಡಬೇಕಲ್ಲ. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವಂತಹ ಇತ್ತೀಚಿನ ಬೆಳವಣಿಗೆಗಳು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆ ಮಾತ್ರ. ಇದನ್ನ ಜನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಬುದ್ಧಿವಂತರಾಗ್ತಾರೆ. ಇಲ್ದ ಹೋದ್ರೆ ಇಂತಹ ದಡ್ಡ ಜನರು ಅಂತ ಹೇಳ್ಬಿಟ್ಟು ನಮಗೆ ನಾವೇ ತಿಳ್ಕೊಳ್ಬೇಕು, ನಾವು ದಡ್ಡರು ಅಂತೇಳಿ ನಮಗೆ ನಾವೇ ಸರ್ಟಿಫಿಕೇಟ್ ಕೊಡ್ಬೇಕು. ರಾಜಕಾರಣಿಗಳು ಆಡುವಂತಹ ಆಟಗಳನ್ನ ನಾವು ತಿಳ್ಕೊಳಕ್ಕಾಗದೆ ಅವರನ್ನೇ ದೇವರು ಅಂತ ಹೇಳ್ತಾ ಇದೀವಿ, ಅವರನ್ನೇ ಒತ್ತು ಮೆರೆಸ್ತಾ ಇದೀವಲ್ಲ. ಮೂರು ಉಪಚುನಾವಣೆ ಬಂತಲ್ಲ, ಯಾತಕ್ ಬಂತ್ರಿ? ಇವ್ರು ಯಾರೇ ರಾಜೀನಾಮೆ ಕೊಡಕ್ ಕೇಳಿದ್ದು? ಇವ್ರು ಮೂರು ಜನ ರಾಜೀನಾಮೆ ಕೊಟ್ಟು ಎಂ ಪಿ ಎಲೆಕ್ಷನ್ ನಿಂತ್ಕೊಂಡು ನಿಂತ್ಕೊಳ್ಳಿ ಅಂತ ಯಾರಾದ್ರೂ ಜನರು ಹೇಳಿದ್ರ? ಇವ್ರಿಗೆ ಇಷ್ಟ ಬಂದಂಗೆ ಇವರಿಗೆ ಲಾಭ ಆಗಂಗೆ ಮಾಡಿದ್ರು. ಮೂರು ಉಪಚುನಾವಣೆ ಬಂತು, ಉಪಚುನಾವಣೆಗೆ ಎಷ್ಟು ಖರ್ಚಾಗ್ತಾ ಇದೆ, ಯಾರ್ದ್ರಿ ಹಣ ಅದು? ಯಾಕೆ ಜನ ಮಾತಾಡೋದಿಲ್ರಿ? ಜನರಿಗೆ ಅದು ಬೇಕಾಗೋ ಇಲ್ರಿ? ಜನರಿಗೇನು ಏನಾದ್ರೂ ಆಗ್ಲಿ, ನಾವಿನ್ನೂ ಬ್ರಿಟಿಷರ ಕಾಲದಲ್ಲಿ ಗುಲಾಮತನದಲ್ಲಿದ್ದೀವಲ್ಲ, ಇವತ್ತು ಹಾಗೆ ಇದ್ದೀವಿ. ಇವತ್ತು ರಾಜಕಾರಣಿಗಳ ಗುಲಾಮರಾಗಿದ್ದೀವಿ, ರಾಜಕಾರಣಿಗಳಿಗೆ ಜೈಕಾರ ಆಗ್ತಾ ಇದೀವಿ ಅಷ್ಟೇ ಬಿಟ್ರೆ ಬೇರೆ ಏನಾದ್ರೂ ಇದೆಯಾ? ಡಿಫ್ರೆನ್ಸ್ ಏನಾದ್ರೂ ಇದೆಯಾ? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.